ಊರು ಯಾವ್ದಪ್ಪ ಅಂತ ಭಾಳ ಜನ ಹೇಳಪ್ಪ, ಊರು ಫಸ್ಟ್ ಹೇಳು ಅಂತ ಕಮೆಂಟ್ ಮಾಡ್ತಾ ಇರ್ತೀರಾ. ಅದು ಇಲ್ಲೇ ಬೋರ್ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನಿಮಗೆ ಸೆಕೆಂಡ್ ಬೋರ್ ಈ ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿರೋಂಥ ವ್ಯೂ ಪಾಯಿಂಟ್ ಇದೆ. ಮತ್ತೆ ಕೃಷಿ ಹೊಂಡ ಕೂಡ ಮಾಡಿದ್ದಾರೆ, ಮುಂದೆ ಹೋಗಿ ನೋಡ್ತಾ ಇರ್ಬೋದು. ಬನ್ನಿ ಇಲ್ಲಿ ಇದು ಎಲ್ಲ ಹೇಳ್ಬೇಕಂದ್ರೆ ಇದು ಕರೆಂಟಿನ ಮೋಟರ್ ಆನ್ ಮಾಡೋದಕ್ಕೋಸ್ಕರ ನಿಮಗೆ ಈ ಮನೆ ಸೆಟ್ ಮಾಡ್ಕೊಂಡಿದ್ದಾರೆ. ಇದೆ ನಿಮಗೆ ಇಲ್ಲೇ ಪಕ್ಕದಲ್ಲೇ ಮನೆ, ಈ ಪಕ್ಕದಲ್ಲೇ ಬೋರ್ ಪಾಯಿಂಟ್ ಕೊಟ್ಟಿದ್ದಾರೆ. ಈ ತೋಟ ಕೇಳ್ಬೇಕಂದ್ರೆ ಟೋಟಲ್ ಎರಡು ಬೋರ್ ಇರೋದಂತ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು Exact location ಬಂದಿರೋದು ಅಡಿಕೆ ತೋಟ ಫಾರ್ ಸೇಲಿಗಿದೆ. ಫ್ರೆಂಡ್ಸ್, ಸುತ್ತಲಕ್ಕೂ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಸುಂದರವಾದ ಅಡಿಕೆ ತೋಟ ಫಾರ್ ಸೇಲಿಗಿದೆ ಇದು. ಪ್ಲೀಸ್ ಕಂಟಿನ್ಯೂ ವಿಡಿಯೋ ನೋಡಿದ್ರೆ ಮಾತ್ರ ಈ ಅಡಿಕೆ ತೋಟದ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ಸೈಟು ಮತ್ತೆ ಮನೆಗಳು sale ಮಾಡ್ತಾ ಇದೆ. ಈ ಸತಿ ನಿಮಗೋಸ್ಕರ ಒಂದು ಸುಂದರವಾದ ಒಂದು ಅಡಿಕೆ ತೋಟನ ಎ ಟು ಜೆಡ್ ಸೇಲಿಗಿರೋಂಥದ್ದು ತೋರ್ಸ್ ತೋರ್ಸ್ಕೊಡಕ್ಕೆ ಬಂದಿದ್ದೀನಿ ನಿಮಗೋಸ್ಕರ. ಈಗ ಬನ್ನಿ, ನಿಮಗೆ ಹೆಚ್ಚಿನ ಮಾಹಿತಿ ಎ ಟು ಜೆಡ್ ಈ ತೋಟನ ತೋರ್ಸ್ಕೊಂತ ನಿಮಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಇವಾಗ ನೋಡ್ತಾ ಇರ್ಬೋದು, ಇವೆಲ್ಲ ನಿಮಗೆ ಅಡಿಕೆ ಮರಗಳು. ಇವೆಲ್ಲ ಹದಿನೈದು ವರ್ಷದ ಅಡಿಕೆ ಮರ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಬೆಸ್ಟ್ ಲೊಕೇಶನ್ ಅಲ್ಲಿ ಈ ಅಡಿಕೆ ತೋಟನ ಫಾರ್ ಎ ಟು ಜೆಡ್ ಆಗಿ ಸೇಲಿಗಿದೆ. ಇದು ಇನ್ಫಾರ್ಮೇಶನ್ ಹೇಳ್ಬೇಕಂದ್ರೆ ಗೈಸ್, ನಿಮಗೆ ಇದು ಎಕರೆ ನಿಮಗೆ ಐದು ಎಕರೆ ಐದು ಗುಂಟೆ ಈ ಅಡಿಕೆ ತೋಟ ಎ ಟು ಜೆಡ್ ಆಗಿ ಸೇಲಿಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಪಕ್ಕದಲ್ಲೇ ನೋಡ್ತಾ ಇರ್ಬೋದು, ಫ್ರಂಟ್ ವ್ಯೂ ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿರೋಂಥ ವ್ಯೂ ಪಾಯಿಂಟ್ ಇದೆ. ಮತ್ತೆ ಕೃಷಿ ಹೊಂಡ ಕೂಡ ಮಾಡಿದ್ದಾರೆ, ಮುಂದೆ ಹೋಗಿ ನೋಡ್ತಾ ಇರ್ಬೋದು. ಬನ್ನಿ ಇಲ್ಲಿ ಕೃಷಿ ಹೊಂಡ ನೋಡ್ತಾ ಇರ್ಬೋದು ಎಷ್ಟು ನಿಮಗೆ ತಾಟ್ಪಾಲೆಲ್ಲ ಸುತ್ತಲಕ್ಕೂ ಹಾಕಿ ಈ ಕೃಷಿ ಹೊಂಡ ಕೂಡ ಮಾಡಿದ್ದಾರೆ ಸುತ್ತಲಕ್ಕೂ. ಮತ್ತೆ ನಿಮಗೆ ನೋಡ್ತಾ ಇರ್ಬೋದು ಎಲ್ಲಾನು ಕೂಡ ನಿಮಗೆ ತಂತಿ ಬೇಲಿ ಹಾಕಿ ಈ ತೋಟಕ್ಕೆ ಎ ಟು ಜೆಡ್ ನಿಮಗೆ ಏನೇನು ಫೆಸಿಲಿಟಿ ಬೇಕೋ ಎಲ್ಲ ಫೆಸಿಲಿಟಿ ಇರೋಂಥ ನಿಮಗೆ ಒಂದು ತೋಟ ತೋರಿಸ್ಕೊಡ್ತಾ ಇದ್ದೀನಿ. ಕೃಷಿ ಹೊಂಡ ಪಕ್ಕದಲ್ಲೇ ನಿಮಗೆ ಬಿಲ್ಡಿಂಗ್ ಕಾಣಿಸ್ತಾ ಇರ್ಬೋದು. ಬನ್ನಿ ಬಿಲ್ಡಿಂಗ್ ಹತ್ರ ತೋರಿಸಿ ನಿಮಗೆ ಹೆಚ್ಚಿನ ಮಾಹಿತಿ ಕೊಡ್ತೀನಿ. ನಿಮಗೆ ತೋಟದ ಮನೆಯಲ್ಲಿ ಒಂದು ಮನೆ ತೋರಿಸ್ಕೊಡ್ತೀನಿ ಅಂತ ತೋರಿಸಿ ಹೇಳಿದ್ನಲ್ಲ, ಈಗ ಇದೇ ಮನೆ ನೋಡ್ತಾ ಇರ್ಬೋದು. ಇದು ಎಲ್ಲ ಹೇಳ್ಬೇಕಂದ್ರೆ ಇದು ಕರೆಂಟಿನ ಮೋಟರ್ ಆನ್ ಮಾಡೋದಕ್ಕೋಸ್ಕರ ನಿಮಗೆ ಈ ಮನೆ ಸೆಟ್ ಮಾಡ್ಕೊಂಡಿದ್ದಾರೆ. ನೀವು ಬೇಕಾದ್ರೆ ಚೇಂಜಸ್ ಮಾಡ್ಕೊಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ಥರ ನೋಡ್ತಾ ಇರ್ಬೋದು ಬೋರು ಇದೆ ನಿಮಗೆ ಇಲ್ಲೇ ಪಕ್ಕದಲ್ಲೇ ಮನೆ, ಈ ಪಕ್ಕದಲ್ಲೇ ಬೋರ್ ಪಾಯಿಂಟ್ ಕೊಟ್ಟಿದ್ದಾರೆ. ಈ ತೋಟ ಕೇಳ್ಬೇಕಂದ್ರೆ ಟೋಟಲ್ ಎರಡು ಬೋರ್ ಇರೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ಥರ ಇದು ಎಂಡಿಂಗ್ ನೋಡ್ತಾ ಇರ್ಬೋದು, ಸುತ್ತಲಕ್ಕೂ ತಂತಿ ಬೇಲಿ ಇಲ್ಲಿಂದ ನಿಮಗೆ ಕಾಣಿಸ್ತಾ ಇರೋದು ಅಂತ ತೋರಿಸ್ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ಥರ ನಿಮಗೆ ಕರೆಂಟ್ ಫೆಸಿಲಿಟಿ ಆಗಿರ್ಬೋದು, ಎ ಟು ಜೆಡ್ ಫೆಸಿಲಿಟಿ ಇರೋಂಥ ನಿಮಗೆ ಈ ತೋಟ ಸುಂದರವಾದ ತೋಟನ ಫಾರ್ ಸೇಲಿಗಿದೆ. ಇದೇ ಥರ ನಿಮ್ಮ ತೋಟ ಏನಾದರೂ ಫಾರ್ ಸೇಲಿಗಿದೆ, ನಮ್ಮ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಬರ್ತಾ ಇರುತ್ತೆ, ಆ ನಂಬರಿಗೆ ಕರೆ ಮಾಡಿ ನಿಮ್ಮ ಪ್ರಾಪರ್ಟಿನ ಬಂದು ನಾವು Promotion ಮಾಡಿ ಕೊಡ್ತೀವಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ಥರ ಈ ಪ್ರಾಪರ್ಟಿನ ಒಂದು ಎಕರೆಗೆ ಏನು ಹೇಳ್ತಾ ಇದಾರಪ್ಪ ಅಂದರೆ ರೇಟು ಫ್ರೆಂಡ್ಸ್, ಈ ಎಕರೆ ಒಂದು ಎಕರೆಗೆ ಐವತ್ತೆಂಟು ಲಕ್ಷ ಹೇಳ್ತಾ ಇದ್ದಾರೆ. ಮತ್ತು ಫಿಕ್ಸ್ ಪ್ರೈಸ್ ಅಲ್ಲ, ನೆಗೋಷಿಯಬಲ್ ಕೂಡ ಇರುತ್ತೆ. ನಮ್ಮ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಕಡೆಯಿಂದ ಬಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ನೆಗೋಷಿಯಬಲ್ ಇರುತ್ತೆ. ಫಿಫ್ಟಿ ಏಯ್ಟ್ ಲ್ಯಾಕ್ಸ್ ಹೇಳ್ತಾ ಇದ್ದಾರೆ ಒಂದು ಎಕರೆಗೆ. ಇದು ಟೋಟಲ್ ಎಲ್ಲ ಟೋಟಲ್ ತಗಂದ್ರೆ ಮಾತ್ರ ಸೇಲಿಗಿರೋದು. ಐದು ಎಕರೆ ಐದು ಗುಂಟೆ ಇರೋಂಥ ಅಡಿಕೆ ತೋಟನ ಫಾರ್ ಎ ಟು ಜೆಡ್ ಆಗಿ ಸೇಲಿಗಿದೆ. ಹದಿನೈದು ವರ್ಷದ ಅಡಿಕೆ ತೋಟ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ನಿಮಗೆ ಎಕ್ಸ್ಟ್ರಾ ಎಲ್ಲಿ ಬೋರ್ ಪಾಯಿಂಟ್ ಇನ್ನೊಂದಿದೆ ಅಂತ ತೋರಿಸ್ಕೊಟ್ಟು ನಿಮಗೆ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ತಾ ಇರ್ಬೋದು ಕೃಷಿ ಹೊಂಡ ನಿಮಗೆ ಫಸ್ಟಿಗೆ ತೋರಿಸಿದ್ನಲ್ಲ, ನೋಡ್ತಾ ಇರ್ಬೋದು. ಇದೆಲ್ಲ ನಿಮಗೆ ತಾಟ್ಪಾಲೆಲ್ಲ ಹಾಕಿ ಕೃಷಿ ಹೊಂಡ ಥರ ಮಾಡಿದ್ದಾರೆ. ನಿಮಗೆ ಸೆಕೆಂಡ್ ಬೋರ್ ತೋರಿಸ್ಕೊಡ್ತೀನಿ ಅಂತ ಹೇಳಿದ್ದೆ, ಬನ್ನಿ ಇಲ್ಲೇ ಇದೆ ನೋಡ್ತಾ ಇರ್ಬೋದು. ಬೋರಿಂದಾನೇ ನಿಮಗೆ ನೀರು ಹರಿತಾ ಇದೆ. ಹೇಳ್ಬೇಕಂದ್ರೆ ಕೃಷಿ ಹೊಂಡಕ್ಕೆ ಇಲ್ಲೇ ಬೋರ್ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನಿಮಗೆ ಸೆಕೆಂಡ್ ಬೋರ್.
ಈ ಬೋರ್ ಇರೋದು ಹೇಳ್ಬೇಕಂದ್ರೆ ಟೋಟಲ್ ಐದು ಎಕರೆ ಐದು ಗುಂಟೆಗೆ ನಿಮಗೆ ಟೋಟಲ್ ಎರಡು ಬೋರ್ ನಿಮಗೆ ಕುಂದಿರ್ಸಿದ್ದಾರೆ. ಒಂದು ಸುಂದರವಾದ ಲೊಕೇಶನ್ ಅಲ್ಲಿ ಇದಿದೆ. ತೋಟದ ಬಗ್ಗೆ ಎಲ್ಲ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಊರು ಯಾವ್ದಪ್ಪ ಅಂತ ಬಹಳ ಜನ ಹೇಳಪ್ಪ ಊರು ಫಸ್ಟ್ ಹೇಳು ಅಂತ ಕಮೆಂಟ್ ಮಾಡ್ತಾ ಇರ್ತೀರಾ. ಅದಕ್ಕಿಂತ ಮುಂಚೆ ಎ ಟು ಜೆಡ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಕುಂದೂರಿಂದ Yallodahalli ಅಂತ ನಿಮಗೆ ಡಿಸ್ಟೆನ್ಸ್ ಅಲ್ಲಿ ನಿಮಗೆ ಕುಂದೂರಿಂದ ಜಸ್ಟ್ ಟ್ವೆಲ್ವ್ ಕಿಲೋಮೀಟರ್ಸ್ ಅಲ್ಲಿ ಇರೋ ಅಂತ Yallodahalli ಅಂತ ಈ ಈ ತೋಟ ಇರೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. Exact location Yallodahalli ಅಂತ. ರೋಡ್ ಸೈಡ್ ಅಲ್ಲೇ ನಿಮಗೆ ಈ ಅಡಿಕೆ ತೋಟ ಆಗ್ಲೇ ಕಂಡ್ಬಿಡುತ್ತೆ, ಯಾಕಂದ್ರೆ ಅಷ್ಟು ಸುಂದರವಾಗಿರೋಂಥ ಲೊಕೇಶನ್. ಇಲ್ಲಿಂದ ನಿಮಗೆ honnali ಇಪ್ಪತ್ಮೂರು ಕಿಲೋಮೀಟರ್ ಮಾತ್ರ, ಮತ್ತೆ Channagiri ಇಲ್ಲಿಂದ ಮೂರು ಮೂವತ್ಮೂರು ಕಿಲೋಮೀಟರ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ದಾವಣಗೆರೆಯಿಂದ ಬಂದಿದ್ದೀವಿ, ದಾವಣಗೆರೆ ಇಲ್ಲಿಂದ ಮೂ ನಲ್ವತ್ಮೂರು ಕಿಲೋಮೀಟರ್ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲದಕ್ಕೂ ಸೆಂಟ್ರಲ್ ಇರೋಂಥ ಪ್ರಾಪರ್ಟಿನ ನಿಮಗೆ ಈ ಅಡಿಕೆ ತೋಟ, ಸುಂದರವಾದ ಅಡಿಕೆ ತೋಟ ಫಾರ್ ಸೇಲಿಗಿದೆ. ಒಂದ್ ಎಕರೆ ಫಿಫ್ಟಿ ಏಯ್ಟ್ ಲ್ಯಾಕ್ಸ್, ಒಂದ್ ಎಕರೆ ಐವತ್ತೆಂಟು ಲಕ್ಷ ಅಂತ ಹೇಳ್ತಾ ಇದ್ದಾರೆ. ನೆಗೋಷಿಯಬಲ್ ಕೂಡ ನಮ್ಮ ಇನ್ಸ್ಟಾಗ್ರಾಮ್ ಮತ್ತೆ ನಮ್ಮ ಯೂಟ್ಯೂಬ್ ಕಡೆಯಿಂದ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ನೆಗೋಷಿಯಬಲ್ ಇರುತ್ತೆ. ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ, ಆರಾಮಾಗಿ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ, ನಿಮ್ಮ ಪ್ರಾಪರ್ಟಿ ಏನಾದರೂ ಇದೇ ತರ ಅಡಿಕೆ ತೋಟ ಮತ್ತೆ ಏನಾದರೂ ಸೇಲಿಗಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ನಾವು ನಿಮಗೆ ನಿಮ್ಮ ಹತ್ರ ಬಂದು ಈ ನಿಮ್ಮ ಪ್ರಾಪರ್ಟಿನ Promotion ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದೆ ಫ್ರೆಂಡ್ಸ್. ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ, ಯಾರಿಗೆ ಇಂಟ್ರೆಸ್ಟ್ ಇರ್ತಾರೋ ಈ ಪ್ರಾಪರ್ಟಿ, ಸುಂದರವಾದ ಪ್ರಾಪರ್ಟಿನ ಸೇಲಿಗಿದೆ ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ.